ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನ ನಮ್ಮ ಮನೇಲೆ ಇಡ್ಲಿ, ಅದರಲ್ಲೇ ಬಟ್ಲು ಇಡ್ಲಿ ಅಂತ ಇದು ತಟ್ಟೆ ಇಡ್ಲಿ ಮತ್ತು ಇಡ್ಲಿದೇ ಒಂದು ಸ್ಟ್ಯಾಂಡ್ ಇರ್ತಲ್ಲ ಅದು ಬೇರೆ, ಇದು ಈ ಥರ ಬಟ್ಲು ಇಡ್ಲಿ ಅಂತ. ಅದನ್ನು ಹೇಗೂ ಮಾಡ್ತಿದ್ದೀನಲ್ಲ ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ಸ್ಮೂತಾಗಿ. ಇದು ವೆಜ್ಜು ನಾನ್ ವೆಜ್ಜು ಯಾವುದಕ್ಕೆ ಬೇಕಾದ್ರೆ ಉಪಯೋಗಿಸ್ಬೋದು. ಸೌತ್ ಕೇಂದ್ರ ಮಂಗಳೂರು ಸೈಡೆಲ್ಲ ಇದು ದೊಡ್ಡ ದೊಡ್ಡ ಫಂಕ್ಷನ್ಗೆಲ್ಲ ಈ ಥರ ಇಡ್ಲಿ ಮಾಡಿ ಜೋಡಿಸಿರ್ತಾರೆ. ಈಗ ನಾನು ಬಟ್ಲು ಇಡ್ಲಿ ಹೇಗೆ ಅಂತ ತೋರಿಸ್ತೀನಿ ನೋಡಿ. ಹಿಟ್ಟು ಈ ಹದದಲ್ಲೇ ತುಂಬ ಚೆನ್ನಾಗಿ ಹೀಗೆ ಹಿಟ್ಟು ತುಂಬ ಶುಭ್ರ ಆಗಿರುತ್ತೆ. ಇದಕ್ಕೆ ಉದ್ದಿನ ಬೇಳೆ ಜೊತೆ ಒಂದು ನಾಲ್ಕು ಮೆಂತೆ ಹಾಕಿಬಿಟ್ಟು ನೆನೆಸಿಟ್ಟು ಅದ್ರ ಜೊತೆ ಒಂದು ಸ್ವಲ್ಪ ಅವಲಕ್ಕಿ ಹಾಕಿ ರುಬ್ಕೊಂಡು, ಮತ್ತು ತಿಂಡಿ ಅಕ್ಕಿನೇ ಬೇರೆ ಇರುತ್ತಲ್ಲ ದಪ್ಪಕ್ಕಿ, ಅದರದ್ದು ಸಣ್ಣ ರವೆ ಮಾಡಿ ಇಟ್ಕೊಂಡು ಅದು ರುಬ್ಬಿರೋಂಥ ಉದ್ದು ಇದ್ರ ಜೊತೆ ನೆನೆಸಿಟ್ಟಿರೋದು ರಾತ್ರಿಯೇ, ಅಂದರೆ ಕಲಸಿಟ್ಟಿರ್ತೀವಿ. ಅದು ಫುಲ್ ಪಾತ್ರೆ ಫುಲ್ ಉಬ್ಬಿರುತ್ತೆ. ಈಗ ಇದು ಇಡ್ಲಿ ತುಂಬ ಚೆನ್ನಾಗಾಗುತ್ತೆ ಹೀಗಾದರೆ ನೋಡಿ. ಈ ಥರ ನಮ್ಗೆ ಎಷ್ಟು ಬೇಕೋ ಅಷ್ಟು ಇಡ್ಲಿ ಪಾತ್ರೆಲೇ ಒಂದು ಇಪ್ಪತ್ತ್ನಾಲ್ಕು ಬಟ್ಲು ತನಕ ಹಿಡಿಸುತ್ತೆ ಇದು. ನಮಗೆ ಜನ ಜಾಸ್ತಿ ಇದ್ದರೆ ಇಪ್ಪತ್ತ್ನಾಲ್ಕು ಮಾಡ್ಬೋದು, ಇಲ್ಲ ಹನ್ನೆರಡು, ಹದಿನೈದು, ಹತ್ತು, ನಮ್ಮ ಜನ ಎಷ್ಟಿದ್ದಾರೆ ಜನಕ್ಕೆ ಅವಶ್ಯಕತೆಗೆ ಅನುಗುಣವಾಗಿ ಮಾಡ್ಬೋದು. ಒಂದು ಹದಿನೈದು ನಿಮಿಷ ಹತ್ತು ನಿಮಿಷ ಬೇಯಿಸಿದ್ರೆ ಸಾಕಿದು. ಈ ಥರ ಇಡ್ಲಿ ಸರ್ಕೋಲಲ್ಲೇ ನೋಡಿ ನಾನೊಂದು ಹತ್ತು ಹನ್ನೆರಡು ಬಟ್ಲು ಇಟ್ಟಿದ್ದೀನಿ. ಹತ್ತು ಹನ್ನೆರಡು ಇಡ್ಲಿ ಮತ್ತಿದ್ರ ಮೇ ಮೇಲ್ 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 ಹಾಗೆ ಇಟ್ಕೊಳ್ತಾ ಹೋಗ್ಬೋದು. ಸುಮಾರು ಒಂದು ಇಪ್ಪತ್ನಾಲ್ಕು ಬಟ್ಲಿದೆ ಇದು. ಕೆಳಗಡೆ ಸ್ಟೆಪ್ಪಲ್ಲೂ ಇಟ್ಟು ಮೇಲ್ಗಡೆಗೂ ಇಟ್ಟಿದ್ದೀನಿ ನೋಡಿ. ಇನ್ನೊಂದು ಹತ್ತು ನಿಮಿಷಕ್ಕೆ ತುಂಬ ಶುಭ್ರವಾಗಿ ಚೆನ್ನಾಗಿ ಬೇಯುತ್ತದು. ಈಗ ಇಡ್ಲಿ ಬೆಂದಿದೆ.